ಮಹಾಭಾರತದ ಕತೆ ಧರ್ಮ ಅಧರ್ಮಗಳ ಹೆಣಿಗೆಯಿಂದ ಕೂಡಿದ್ದು, ಧೃತರಾಷ್ಟ್ರ, ಪಾಂಡು ಮತ್ತು ವಿದುರರ ಅಸಾಧಾರಣ ಜನನಗಳಿಂದ ಆರಂಭವಾಗುತ್ತದೆ. ಈ ಮೂವರು ಹಸ್ತಿನಾಪುರದ ಭವಿಷ್ಯವನ್ನು ರೂಪಿಸಿದ ಪ್ರಮುಖ ವ್ಯಕ್ತಿಗಳು. ಹಸ್ತಿನಾಪುರ ಕುರು ವಂಶದ ಆಳ್ವಿಕೆಯಲ್ಲಿ ಸಮೃದ್ಧ ರಾಜ್ಯವಾಗಿತ್ತು. ರಾಜ ವಿಚಿತ್ರವೀರ್ಯನ ಮರಣದ ನಂತರ ಉತ್ತರಾಧಿಕಾರದ ಬಿಕ್ಕಟ್ಟು ಉಂಟಾಯಿತು. ರಾಣಿ ತಾಯಿ ಸತ್ಯವತಿ ಕುರು ವಂಶವನ್ನು ಕಾಪಾಡಲು ನಿರ್ಧರಿಸಿ ನಿಯೋಗ ಪದ್ಧತಿಯನ್ನು ಅನುಸರಿಸಿದಳು. ತನ್ನ ಮಗ ಋಷಿ ವ್ಯಾಸನನ್ನು ಕರೆಸಿ ವಿಚಿತ್ರವೀರ್ಯನ ವಿಧವೆಯರಾದ ಅಂಬಿಕಾ ಮತ್ತು ಅಂಬಾಲಿಕಾ ಮೂಲಕ ಮಕ್ಕಳನ್ನು ಪಡೆಯಲು ಒಪ್ಪಿಸಿದಳು. ವ್ಯಾಸ ಮೊದಲು ಅಂಬಿಕಾಳನ್ನು ಭೇಟಿಯಾದರು. ಅವರ ಪ್ರಭಾವಿ ವ್ಯಕ್ತಿತ್ವಕ್ಕೆ ಹೆದರಿದ ಅಂಬಿಕಾ ಕಣ್ಣು ಮುಚ್ಚಿಕೊಂಡಳು. ಇದರಿಂದ ಧೃತರಾಷ್ಟ್ರ ಕುರುಡನಾಗಿ ಹುಟ್ಟಿದನು. ಅವನ ಹೆಸರು ರಾಜ್ಯವನ್ನು ಹೊಂದುವವನು ಎಂದರ್ಥವಾದರೂ ಕುರುಡುತನದಿಂದಾಗಿ ಆಳಲು ಸಾಧ್ಯವಾಗಲಿಲ್ಲ. ನಂತರ ವ್ಯಾಸ ಅಂಬಾಲಿಕಾಳನ್ನು ಭೇಟಿಯಾದರು. ಭಯಪಟ್ಟರೂ ಅವಳು ಕಣ್ಣುಗಳನ್ನು ತೆರೆದಿಡಲು ಪ್ರಯತ್ನಿಸಿದಳು. ಆದರೆ ಭಯದಿಂದ ಪಾಂಡು ತೆಳ್ಳಗೆ, ದುರ್ಬಲನಾಗಿ ಹುಟ್ಟಿದನು. ಪಾಂಡು ಎಂದರೆ ತೆಳ್ಳಗೆ ಎಂದು ಅರ್ಥ. ಸತ್ಯವತಿಗೆ ಫಲಿತಾಂಶದಿಂದ ನಿರಾಶೆಯಾಯಿತು. ಅವಳು ವ್ಯಾಸರನ್ನು ಮತ್ತೊಮ್ಮೆ ಪ್ರಯತ್ನಿಸಲು ಕೇಳಿಕೊಂಡಳು. ಆದರೆ ರಾಣಿಯರು ಹೆದರಿ ತಮ್ಮ ದಾಸಿಯನ್ನು ಕಳುಹಿಸಿದರು. ದಾಸಿಯು ಗೌರವದಿಂದ ವ್ಯಾಸರನ್ನು ಸೇವಿಸಿದ್ದರಿಂದ ವಿದುರ ಎಂಬ ಬುದ್ಧಿವಂತ ಮಗನನ್ನು ಪಡೆದಳು. ಹೀಗೆ ಮೂವರು ರಾಜಕುಮಾರರು ಜನಿಸಿದರು: ಕುರುಡ ಧೃತರಾಷ್ಟ್ರ, ತೆಳ್ಳಗಿನ ಪಾಂಡು ಮತ್ತು ಬುದ್ಧಿವಂತ ವಿದುರ. ಅವರು ತಮ್ಮ ಅಜ್ಜಿ ಸತ್ಯವತಿ ಮತ್ತು ಭೀಷ್ಮನ ಮಾರ್ಗದರ್ಶನದಲ್ಲಿ ಬೆಳೆದರು. ಭೀಷ್ಮನು ಅವರಿಗೆ ಯುದ್ಧ, ರಾಜಕೀಯ ಮತ್ತು ರಾಜ್ಯಭಾರವನ್ನು ಕಲಿಸಿದನು. ಧೃತರಾಷ್ಟ್ರನ ಕುರುಡುತನವು ಅವನನ್ನು ರಾಜನಾಗಲು ಅನರ್ಹನನ್ನಾಗಿ ಮಾಡಿತು. ಪ್ರಾಚೀನ ಕಾನೂನಿನ ಪ್ರಕಾರ ಕುರುಡ ವ್ಯಕ್ತಿ ಆಳಲು ಸಾಧ್ಯವಿಲ್ಲ. ಪಾಂಡು ದುರ್ಬಲನಾಗಿದ್ದರೂ ಶೂರ ಯೋಧನಾಗಿ, ನ್ಯಾಯಯುತ ಆಡಳಿತಗಾರನಾಗಿ ಸಿಂಹಾಸನವನ್ನೇರಿದನು. ವಿದುರನು ಬುದ್ಧಿವಂತಿಕೆಯಿಂದ ಎಲ್ಲರ ಗೌರವ ಗಳಿಸಿ ಸಲಹೆಗಾರನಾದನು. ಈ ಮೂವರು ರಾಜಕುಮಾರರ ಜನನವು ಅವರ ವಂಶಸ್ಥರ ನಡುವಿನ ಸಂಘರ್ಷಕ್ಕೆ ನಾಂದಿಯಾಯಿತು. ಕೌರವರು ಧೃತರಾಷ್ಟ್ರನ ಮಕ್ಕಳು, ಪಾಂಡವರು ಪಾಂಡುವಿನ ಮಕ್ಕಳು. ಅವರ ಜನನ ಮತ್ತು ಆಯ್ಕೆಗಳಲ್ಲಿ ಭಿನ್ನಾಭಿಪ್ರಾಯದ ಬೀಜಗಳು ಬಿತ್ತಲ್ಪಟ್ಟವು. ಧೃತರಾಷ್ಟ್ರನ ಕುರುಡುತನವು ಅವನ ಅಂತರಂಗದ ಕತ್ತಲು ಮತ್ತು ಸತ್ಯವನ್ನು ನೋಡಲು ಅಸಮರ್ಥತೆಯ ಸಂಕೇತವಾಯಿತು. ಪಾಂಡುವಿನ ಶಕ್ತಿ ಮತ್ತು ನಾಯಕತ್ವವು ಅವನ ದೌರ್ಬಲ್ಯಕ್ಕೆ ವಿರುದ್ಧವಾಗಿತ್ತು. ವಿದುರನ ಬುದ್ಧಿವಂತಿಕೆ ಮತ್ತು ಧರ್ಮದ ಬದ್ಧತೆಯು ಅವನನ್ನು ನೈತಿಕ ದಿಕ್ಸೂಚಿಯನ್ನಾಗಿ ಮಾಡಿತು.